ಹಲೋ ವೀಕ್ಷಕರೇ, welcome to my channel. ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ನಾನು ವಿಡಿಯೋಸ್ ಮಾಡಿಲ್ಲ. ಅದ್ರ ಜೊತೆಗೆ ನಾನು ಒಂದು exam ಬರಿಬೇಕಾಗಿತ್ತು. ಮತ್ತು ಒಂದು ಬೇಜಾರಿನ ಸಂಗತಿ ಏನು ಅಂದರೆ, ಒಂದು ವಿಡಿಯೋಗೆ ಒಂದು ಅಥವಾ ಎರಡು ವ್ಯೂಸ್ ಬರ್ತಾಯಿದೆ ಅಷ್ಟೇ. ಮತ್ತು ಕೆಲವ್ರದ್ದು ನಾನು ವಿಡಿಯೋಸ್ ನೋಡಿದ್ದೀನಿ, ಜನಗಳು ಏನೂ ಇರಲ್ಲ, ಅವರೊಂದು ಪಿಕ್ಚರ್ ಹಾಕ್ಬಿಟ್ಟಿರ್ತಾರೆ, ಮತ್ತು ಏನೇನೋ ಹೇಳ್ತಾ ಇರ್ತಾರೆ, ಅಯ್ಯೋ ಸಾಲ ಮಾಡಿದ್ದೀನಿ, ಈ ಥರ ತೀರಿಸ್ಬೇಕು, ಹಂಗೆ ತೀರಿಸ್ಬೇಕು ಅಂಥವ್ರದ್ದು ವೀಡಿಯೋಸ್ ಚೆನ್ನಾಗಿ ಓಡುತ್ತೆ. ನೋಡಿ, ನಾನೊಂದು exam ತೊಗೊಂಡಿದ್ದೀನಿ ಅನ್ನಲ್ಲ, ಅದು ಮ್ಯೂಚುವಲ್ ಫಂಡ್ ಎಕ್ಸಾಮು. ಅದನ್ನು ಬರೆಯೋಕ್ಕೆ C M S business school ಅಂತ ಅಲ್ಲಿಗೆ ಹೋಗಿದ್ದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಕ್ಲೀನಾಗಿದೆ. ಇದು ಗ್ರೌಂಡ್ ಫ್ಲೋರು. ಈಗ ನಾನು ಫಸ್ಟ್ ಫ್ಲೋರ್ಗೆ ಹತ್ಕೊಂಡೇ ಹೋಗ್ತಾಯಿದ್ದೀನಿ, ಎಕ್ಸಸೈಸ್ ಆಗಲಿ ಅಂತ. ಅಲ್ಲೆಲ್ಲ ಒಂದೊಂದು ಫ್ಲೋರ್ಗೂ ನೋಡಿ ಎಷ್ಟು ಚೆನ್ನಾಗಿದೆ ರೂಮ್ಸು ಎಲ್ಲನೂ. ಎಲ್ಲ ಕಡೆನೂ ಈ ರೀತಿಯಾಗಿ ಬರೆದಿರ್ತಾರೆ, it's time to dream, it's time to achieve, it's time to inspire, create. ಮತ್ತು ಇದು ಫಸ್ಟ್ ಫ್ಲೋರಲ್ಲಿತ್ತು. ಇನ್ನು ಸೆಕೆಂಡ್ ಫ್ಲೋರಲ್ಲಿ ಮತ್ತು ತರ್ಡ್ ಫ್ಲೋರಲ್ಲಿ ನನಗೆ exam ಇದ್ದಿದ್ದು ತರ್ಡ್ ಫ್ಲೋರಲ್ಲಿ. ಅಲ್ಲೆಲ್ಲ ಲ್ಯಾಬ್ಸ್ ಇತ್ತು, ಮತ್ತು ಒಂದು ಹಾಲ್ಸ್ ಇತ್ತು, ಲೆಕ್ಚರ್ ಸೆಷನ್ಸ್ ಕೊಡೋದು. ಇಲ್ಲಿ ನೋಡಿ ಎಲ್ಲ ಬಾವುಟಗಳಿಟ್ಟಿದ್ದಾರೆ, ತುಂಬಾ ಚೆನ್ನಾಗಿತ್ತು, ತೋರಿಸ್ತೀನಿ ನೋಡಿ. ನಮ್ಮ ದೇಶದ ಬಾವುಟ. ಕಾಲೇಜಂತೂ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ವಾಶ್ರೂಮ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ವ, ನಾನು ಫಸ್ಟ್ ಫ್ಲೋರಲ್ಲಿ ಈಗ ಎಲ್ಲ ಸುತ್ತುತ್ತಾ ಇದ್ದೀನಿ ಅಲ್ಲೇ. ಅಲ್ಲಿಂದ ಕೆಳಗಡೆ ತೋರಿಸ್ತೀನಿ ನೋಡಿ, ಇಂಡಿಯಾ ಮ್ಯಾಪ್ ಎಷ್ಟು ಚೆನ್ನಾಗಿದೆ. ಮತ್ತು ಅಲ್ಲಿ ರಿಸೆಪ್ಷನ್ನು ಅಷ್ಟೇ ತುಂಬ ನೀಟಾಗಿತ್ತು. ಅದೇ ಥರ ಸೆಕೆಂಡ್ ಫ್ಲೋರ್ಗೆ ಹೋದೆ, ಅಲ್ಲೆಲ್ಲ ಬೇರೆ ಬೇರೆ ವ್ಯಕ್ತಿಗಳು ಏನು ಹೇಳಿದ್ದಾರೆ, ಗ್ರೇಟ್ ಸ್ಕಾಲರ್ಸ್ ಇರ್ತಾರಲ್ಲ ಅವ್ರ ಬಗ್ಗೆ ಎಲ್ಲ ಬರೆದಿದ್ದಾರೆ. ಒಂದು ನನಗೆ ಇನ್ನೂ ಅರ್ಥ ಆಗಿಲ್ಲ, ಯಾಕೆ ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಾ ಇಲ್ಲ ಅಂತ. ಏನಾದರೂ ಸಜೆಷನ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಯಾಕೆ ನನ್ನ ವೀಡಿಯೋಸ್ಗೆ ಅಷ್ಟು ಕಡಿಮೆ ವ್ಯೂಸು ಅಂದರೆ ನಾನು ನಿಜ ಸಂಗತಿ ಹೇಳ್ತಾ ಇದ್ದೀನಿ ಅಂತನಾ, ಅದಕ್ಕೋಸ್ಕರನ ಏನು ಅಂತ ಗೊತ್ತಿಲ್ಲ. ಈಗ ಇಲ್ಲಿ ನೋಡಿ ಗ್ರೇಟ್ ವಿಮೆನ್ದು ಅವ್ರದ್ದೆಲ್ಲ ಏನೇನು ಹೇಳಿದ್ದಾರೆ ಅದ್ರ ಬಗ್ಗೆ ಬರೆದಿದ್ದಾರೆ. ಈ ಥರ ಎಲ್ಲ ಇದ್ದರೆ ಕಾಲೇಜ್ ಪ್ರಿಮೈಸಸ್ಸು ಇನ್ನೂ ಚೆನ್ನಾಗಿ ಸ್ಟೂಡೆಂಟ್ಸು ಮುಂದೆ ಬರ್ತಾರೆ. ನೋಡಿ, ನಾನು ಹೇಳಿದ್ನಲ್ಲ ಆಗಲೇ, ಇಲ್ಲೆಲ್ಲ ಲ್ಯಾಬ್ಸು, ಏನು ಇಲ್ಲಿ ಮಾರ್ಕೆಟಿಂಗ್ ಲ್ಯಾಬ್ ಅಂತೆ ಎಲ್ಲ ಲ್ಯಾಬ್ಸ್ ಇತ್ತು. ಇನ್ನೊಂದು ಕಡೆ ಬಂದುಬಿಟ್ಟು ನಮ್ಮ ನಮ್ಮ ದೇಶದ ಅಚೀವರ್ಸ್ ಎಲ್ಲ, ಪ್ರಪಂಚದಾದ್ಯಂತ ಇರೋ ಅಂಥ ಅಚೀವರ್ಸು ಅವ್ರು ಏನೇನು ಹೇಳಿದ್ದಾರೆ ಅದನ್ನು ಹೇಳಿದ್ದಾರೆ ಇಲ್ಲಿ. ನನಗಂತೂ ತುಂಬಾ ಖುಷಿ ಆಯಿತು ಈ ಕಾಲೇಜನ್ನ ನೋಡಿಬಿಟ್ಟು.
ಯಾಕೋ ಫ್ರೆಂಡ್ಸ್ ಇತ್ತೀಚೆಗೆ ಒಂದು ಶೋಲ್ಡರ್ ಪೇಯ್ನು, ನೆಕ್ ಪೇಯ್ನು ಎಲ್ಲ ಜಾಸ್ತಿ ಬರ್ತಾಯಿದೆ. ತುಂಬಾ ನೋವ್ತಾ ಇದೆ ಅದು. ನನಗೆ ಒಂದು ಏನು ಅಂತ ಗೊತ್ತಾಗ್ತಾ ಇಲ್ಲ. ಡಾಕ್ಟ್ರ್ ಹತ್ರ ಹೋಗೋಕ್ಕೂ ಬೇಜಾರು, ಯಾರು ಹೋಗ್ತಾರೆ ಅಂತ. ನಿಮಗೇನಾದರೂ ಗೊತ್ತಿದ್ರೆ ಹೇಳಿ. ಈ ನೆಕ್ಕಿಂದ ಹಿಡಿದು ಈ ಸೊಂಟದವರೆಗೂ ಹೋಗುವಂಥ ಬ್ಯಾಕ್ ಸೈಡು ಸ್ವಲ್ಪ ಪೇಯ್ನು, ಅದು ರೈಟ್ ಸೈಡು ತುಂಬಾ ಪೇಯ್ನ್ ಸ್ಟಾರ್ಟ್ ಆಗಿದೆ. ಈಗ ನೋಡಿ, ನಾನು ತರ್ಡ್ ಫ್ಲೋರ್ಗೆ ಹೋಗ್ತಾ ಇದ್ದೀನಿ. ತರ್ಡ್ ಫ್ಲೋರ್ಗೆ ಹೋಗೋ ದಾರಿಯಲ್ಲಿ ಆ ಥರ ಇದೆ. ಮತ್ತು ಇದು ತರ್ಡ್ ಫ್ಲೋರಲ್ಲಿರುವಂಥ ಒಂದು ವಾಲ್ಸು ಈ ರೀತಿಯಾಗಿದೆ. Coming together is a beginning, keeping together is process, working together is success. ಎಷ್ಟು ಚೆನ್ನಾಗಿದೆ ಅಲ್ಲ, ಟೀಮ್ ಬಗ್ಗೆ ಬರೆದಿರೋದದು. ಇನ್ನು ಇಲ್ಲಿ ನೋಟಿಸ್ ಬೋರ್ಡಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಹೈಯೆಸ್ಟ್ ಪ್ಯಾಕೇಜ್ ಸಿಕ್ಕಿದೆ ಮತ್ತು ಎಷ್ಟು ಜನ ಸೆಲೆಕ್ಟ್ ಆಗಿದ್ದಾರೆ, ಯಾವ ಕಂಪನಿಗೆ, ಎವ್ರಿ ಎವ್ರಿ ಇಯರ್ದು ಬರೆದು ಅಲ್ಲೇ ಹಾಕಿದ್ದಾರೆ ನೋಟಿಸ್ ಬೋರ್ಡಲ್ಲಿ. ಸೊ that ಬೇರೆಯವ್ರಿಗೂ ಇನ್ಸ್ಪಿರೇಷನ್ ಆಗಲಿ, ಸಿಗುತ್ತಪ್ಪ ಕೆಲಸ ಅಂತ. ಈ ರೀತಿ ಎಲ್ಲ ಕಾಲೇಜಲ್ಲೂ ಹಾಕ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.